ಜನವರಿ ಹದಿನೆಂಟು ಶನಿವಾರದ ಸಂಚಿಕೆಯಲ್ಲಿ ಗೌತಮಿ ಜಾಧವ್ ಅವರು ಎಲಿಮಿನೇಟ್ ಆಗಿದ್ದರು. ಇದೀಗ ಧನ್ರಾಜ್ ಅವರು ಮನೆಯಿಂದ ಎಲಿಮಿನೇಟ್ ಆಗಿ ಹೊರಗೆ ಬಂದಿದ್ದಾರೆ. ಹನುಮಂತ, ಮೋಕ್ಷಿತಾ ಪೈ, ತ್ರಿವಿಕ್ರಮ್ ಈಗಾಗಲೇ ಫಿನಾಲೆಯ ವಾರವನ್ನು ತಲುಪಿದ್ದು, ಇನ್ನು ಭಾನುವಾರದ ಸಂಚಿಕೆಯಲ್ಲಿ ಭವ್ಯ ಗೌಡ, ರಜತ್ ಕಿಶನ್ ಮತ್ತು ಮ್ಯಾಕ್ಸ್ ಮಂಜು ಅವರು ಕೂಡ ಫಿನಾಲೆ ವಾರಕ್ಕೆ ಎಂಟ್ರಿ ಕೊಟ್ರು. ಇನ್ನು ಧನ್ರಾಜ್ ಅವರು ಎಲಿಮಿನೇಟ್ ಎಂದು ಘೋಷಿಸಿದಾಗ ಧನ್ರಾಜ್ ಬಿಟ್ಟು ಮನೆಯೊಳಗಿದ್ದ ಎಲ್ಲರನ್ನೂ ಫ್ರೀಜ್ ಮಾಡಲಾಗಿತ್ತು. ಅವರಲ್ಲಿ ಯಾವುದೇ ಮುಖಭಾವ ತೋರಿಸುವಂತಿರಲಿಲ್ಲ. ಪ್ರತಿಯೊಬ್ಬರ ಬಳಿ ಬಂದು ಧನ್ರಾಜ್ ಅವರು ತಮ್ಮ ಹಳೆಯ ನೆನಪುಗಳನ್ನು ಹೇಳಿಕೊಂಡು ಎಮೋಷನಲ್ ಆದರು. ಯಾರ ಜೊತೆ ಮಾತಾಡಲು ಅವರಿಗೆ ಸಾಧ್ಯವಾಗಲಿಲ್ಲ. ಹನುಮಂತ ಜೊತೆಗೂ ಕೂಡ ಮಾತನಾಡಲು ಸಾಧ್ಯವಾಗಲಿಲ್ಲ. ತಂಗಿ ಜಿಂಕೆ ಕಂಡು ಧನ್ರಾಜ್ ಅವರು ಮತ್ತಷ್ಟು ಅಳು ಜೋರಾಯಿತು. ಇನ್ನು ಸುದೀಪ್ ಅವರ ಜೊತೆಗೆ ವೇದಿಕೆ ಮೇಲೆ ನಿಂತಾಗಲೂ ಧನ್ರಾಜ್ ಅವರಿಗೆ ಅಳು ಕಮ್ಮಿ ಆಗಲೇ ಇಲ್ಲ. ಪ್ರಾಮಾಣಿಕ ಎಂದೇ ಫೇಮಸ್ ಆಗಿದ್ದ ದೋಸ್ತ ಧನ್ರಾಜ್ ಆಚಾರ್ ಅವರು ನೂರ ಹದಿಮೂರು ದಿನಗಳ ಕಾಲ ಬಿಗ್ ಬಾಸ್ ಮನೆಯೊಳಗೆ ಇದ್ದು ಈಗ ಎಲಿಮಿನೇಟ್ ಆಗಿದ್ದಾರೆ.